Kumaraswamy ಎಲ್ಲಿ ಕೈಗಾರಿಕೆ ತರುತ್ತಾರೆ ಎಂದು ಹೇಳಲಿ, ಅಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆ ಮಾಡೋಣ ಅಂತ ಡಿಕೆಶಿ ಪ್ರಶ್ನೆಗೆ ಬೆಂಗಳೂರಿನ ಸುದ್ದಿಗೋಷ್ಠಿಯಲ್ಲಿ ಎಚ್ಡಿಕೆ ಖಡಕ್ ಕೌಂಟರ್ ಕೊಟ್ಟಿದ್ದಾರೆ. ಇಲ್ಲಿ ಕೈಗಾರಿಕೆ ನಿರ್ಮಾಣ ಮಾಡುವುದು ರಾಜ್ಯ ಸರ್ಕಾರದ ಕೆಲಸ. ರಾಜ್ಯದಲ್ಲಿ ಅಂತಹ ವಾತಾವರಣ ನಿರ್ಮಿಸಬೇಕಿದೆ. ನನಗೆ ಕೇಂದ್ರದಲ್ಲಿ ಕೊಟ್ಟಿರುವ ಇಲಾಖೆ ಕಾರ್ಖಾನೆ ತರೋದಲ್ಲ. ಕರ್ನಾಟಕಕ್ಕೆ ನಾಲ್ಕೂವರೆ ಸಾವಿರ ಬಸ್ ಕೊಟ್ಟಿದ್ದೇನೆ, ತೆಲಂಗಾಣಕ್ಕೆ ಎರಡು ಸಾವಿರ, ಅಹಮದಾಬಾದ್ಗೆ ಒಂದು ಸಾವಿರ ಬಸ್ ಕೊಟ್ಟಿದ್ದೇನೆ. ನೀವೆಷ್ಟು ಕಾರ್ಖಾನೆ ತಂದಿದ್ದೀರಿ? ದೊಡ್ಡ ಪಟ್ಟಿಯನ್ನೇ ಕೊಡ್ತೀನಿ. ನನ್ನ ಬಗ್ಗೆ ಚರ್ಚೆ ಮಾಡೋದಕ್ಕೆ ಯೋಗ್ಯತೆಯೇ ಇಲ್ಲ. ಇದ್ದಿದ್ದು ಹದಿನಾಲ್ಕು ತಿಂಗಳು ಕೆಲಸ ಮಾಡೋದಕ್ಕೂ ಬಿಡ್ಲಿಲ್ಲ. ತುಂಗಭದ್ರಾ ಡ್ಯಾಮ್ ಗೇಟ್ಗಳನ್ನ ಇಷ್ಟೊತ್ತಿಗೆ ಚೇಂಜ್ ಮಾಡಬೇಕಿತ್ತು. ದುಡ್ಡು ಕೊಡದೆ ಅಲ್ಲಿ ಕೆಲಸ ಆಗಿಲ್ಲ. ಆಂಧ್ರಕ್ಕೆ ನೀರು ಹರಿದು ಹೋಗ್ತಿದೆ. ಮೊದಲು ಗೇಟ್ ಚೇಂಜ್ ಮಾಡಿ ನೀರು ತಡೆ ಹಿಡೀರಿ, ಬಳಿಕ ಕುಮಾರಸ್ವಾಮಿ ಜೊತೆ ಚರ್ಚೆಗೆ ಬರುವೆಯಂತೆ. ನನ್ನ ಕಾಲದಲ್ಲಿ ಇವರ ಜೊತೆಯೇ ಸರ್ಕಾರ ಮಾಡಿ ಒಂಬತ್ತು ಇಂಡಸ್ಟ್ರಿಯಲ್ ಕ್ಲಸ್ಟರ್ ಮಾಡುವ ತೀರ್ಮಾನ ತೆಗೆದುಕೊಂಡಿದ್ದೆ. ಕಾಂಪಿಟ್ ವಿತ್ ಚೈನಾ ಕಾರ್ಯಕ್ರಮ ಅದಾಗಿತ್ತು. ಟ್ರಂಪ್ ಬಗ್ಗೆ, ಚೀನಾ ಬಗ್ಗೆ ಚರ್ಚೆ ಮಾಡ್ತಿದ್ದೇವೆ. ಆತ್ಮನಿರ್ಭರ್ ಕಾರ್ಯಕ್ರಮ, ವಿಕಸಿತ ಭಾರತ ಎಂದು ಹೇಳ್ತಿದ್ದೇವೆ. ಕೊಪ್ಪಳ ಬಿಟ್ಟು ಎಲ್ಲೂ ಟೇಕ್ ಆಫ್ ಆಗಿಲ್ಲ. ಲಕ್ಷಾಂತರ ಜನರಿಗೆ ಉದ್ಯೋಗದ ಅವಕಾಶವಿತ್ತು. ನಾನು ಕಂಟಿನ್ಯೂ ಆಗಿದ್ರೆ ಕೈಗಾರಿಕೆ ಮಾಡೋರಿಗೆ ಇಪ್ಪತ್ತೈದು ಸಾವಿರ ಕೋಟಿ ಕೊಡೋದಕ್ಕೆ ಪ್ಲಾನ್ ಮಾಡಿದ್ದೆ. ಐದು ವರ್ಷ ಸರ್ಕಾರ ನನ್ನ ಕೈಗೆ ಸಿಕ್ಕಿದ್ರೆ ಏನೆಂದು ತೋರಿಸ್ತಾ ಇದ್ದೆ. ಇವತ್ಯಾಕೆ ಗುಂಡಿಗಳನ್ನು ಇಟ್ಟುಕೊಂಡಿದ್ದೀರಿ? ಗುಂಡಿ ಮುಚ್ಚುವ ಯೋಗ್ಯತೆಯೂ ನಿಮಗೆ ಇಲ್ಲ. ಐದು ಪರ್ಸೆಂಟ್ ವಸೂಲಿ ಬಗ್ಗೆ ಅಧಿಕಾರಿಗಳನ್ನ ಕೇಳಿದ್ರೆ ಪಾರ್ಕ್ ರಸ್ತೆಗಳಿಲ್ಲದ ಬಡಾವಣೆಗಳಲ್ಲಿ ಮೂಲಭೂತ ಸೌಕರ್ಯ ಕೊಡ್ತಾರಂತೆ, ಜಾಗವೇ ಇಲ್ಲ, ಇನ್ನೆಲ್ಲಿಂದ ಪಾರ್ಕ್ ಮಾಡ್ತಾರೆ? ನನ್ನ ಇಪ್ಪತ್ತು ತಿಂಗಳ ಆಡಳಿತದಲ್ಲಿ ಏನೇನ್ ಮಾಡಿದ್ದೇನೆ ಅನ್ನೋ ಬಗ್ಗೆ ದಾಖಲೆಗಳಿವೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದಲೂ ಕಾಂಗ್ರೆಸ್ ಸರ್ಕಾರ ಇತ್ತಲ್ವಾ? ಇವರೇ ಅರ್ಬನ್ ಮಿನಿಸ್ಟರ್ ಆಗಿದ್ರು. ಬಳ್ಳಾರಿಯಲ್ಲಿ ಸುಳ್ಳು ಹೇಳಿಕೊಂಡು ಅದಿರು ಹೊಡೆಯುವುದಕ್ಕೆ ಇವರ ಲೆಟರ್ ಹೆಡ್ ಬಳಕೆಯಾಗಿತ್ತು. ಅವರೇನ್ ಬಹಿರಂಗ ಚರ್ಚೆ ಮಾಡ್ತಾರೆ? ಅವರ ಜೊತೆ ಚರ್ಚೆ ಮಾಡೋಕೆ ಆಗತ್ತಾ? ಮಾತನಾಡುವ ಯೋಗ್ಯತೆ ಇಟ್ಟುಕೊಂಡಿದ್ದೀರಾ? ಅವರಂತೆ ದುಡ್ಡು ಒಡೆಯುವ ಕೆಲಸ ಮಾಡ್ಲಿಲ್ಲ. ನೂರ ಎಂಬತ್ತೊಂಬತ್ತು ಫಸ್ಟ್ ಗ್ರೇಡ್ ಕಾಲೇಜ್ ಮಾಡಿದ್ದೇನೆ, ಪಬ್ಲಿಕ್ ಶಾಲೆ ಘೋಷಣೆ ಮಾಡಿದ್ದೇನೆ. ಇವ್ರೇನ್ ಮಾಡಿದ್ದಾರೆ?
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.